ಕಾಫಿನಾಡು ಚಿಕ್ಕಮಗಳೂರಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ತಲೆನೋವಾಗಿದ್ದ ಬಿಟ್ಟಮ್ಮ ಅಂಡ್ ಟೀಮ್ನ ಕಾರ್ಯಾಚರಣೆಗೆ ನಾಗರಹೊಳೆ ಮತ್ತು ದುಬಾರೆಯ ಆನೆಗಳು ಬಂದಿರುವುದು ಒಂದೆಡೆ ನೆಮ್ಮದಿಯ ಉಸಿರು ಬಿಟ್ಟಂತೆ ಆಗಿದೆ. ಕೊನೆಗೂ ಸ್ಥಳ ಬಿಡದ ಕಾಡಾನೆಗಳ ಓಡಿಸಲು ಕುಮ್ಕಿ ಆನೆಗಳ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲು ಸಿದ್ಧರಾಗಿದ್ದಾರೆ. ದುಬಾರೆಯಿಂದ 4 ಸಾಕಾನೆ, ನಾಗರಹೊಳೆಯಿಂದ 4 ಆನೆಗಳು ಕಾರ್ಯಾಚರಣೆಗೆ ಕರೆತರಲಾಗಿದೆ ಅಂತ ಅರಣ್ಯ ಇಲಾಖೆ ಮಾಹಿತಿ ನೀಡಿದೆ. ಈ ಕುರಿತು ನಮ್ಮ ವರದಿಗಾರ ಮಂಜುನಾಥ್ ಪ್ರತ್ಯಕ್ಷ ವರದಿ ನೀಡಿದ್ದಾರೆ.
ಎಸ್, ಕಳೆದ ನಾಲ್ಕೈದು ದಿನಗಳ ಹಿಂದೆ ಕಾಫಿ ನಾಡ ಜನರ ನಿದ್ದೆಗೆಡಿಸಿದಂತಹ ಬೀಟಮ್ಮ ಅಂಡ್ ಗ್ಯಾಂಗ್, ಈ ಸಕಲೇಶ್ಪುರದ ಬೀಟಮ್ಮ ಅಂಡ್ ಟೀಮ್ ಏನು ಕಾಫಿನಾಡಿನ ಹೊರವಲಯದಲ್ಲಿರುವಂತಹ ಕೆಆರ್ಪೇಟೆ ಆಗಿರ್ಬೋದು, ಆದಿಶಕ್ತಿ ನಗರ, ಮುಕ್ತಿಹಳ್ಳಿ, ಮತ್ತಾವರ ಗ್ರಾಮದಲ್ಲಿ ಸಂಚರಿಸ್ತಾ ಇತ್ತು. ಅದನ್ನ ಸೆರೆ ಹಿಡಿಯಲು ಏನು ಅರಣ್ಯ ಇಲಾಖೆ ಏನಿದೆ, ಕರ್ನಾಟಕದ ಗಜಪಡೆಯ ನಾಯಕ ಅಂತಾನೆ ಕರೆಸ್ಕೊಳ್ಳುವಂತಹ ಅಭಿಮನ್ಯು ಇವತ್ತು ಕಾಫಿನಾಡಿನ ಅಖಾಡಕ್ಕೆ ಎಂಟ್ರಿ ಆಗಿರ್ಬೋದು. ಬೀಟಮ್ಮ ಅಂಟಿನ ಸೆರೆ ಹಿಡಿಯಲು ಕಾಫಿನಾಡಿಗೆ ಎಂಟ್ರಿ ಕೊಟ್ಟಿರುವುದು. ಈಗಾಗಲೇ ಮುಂದಿನ ಕಾರ್ಯಾಚರಣೆ ಕೂಡ ಹೇಗಿರುತ್ತೆ ಅನ್ನೋದು ಎಲ್ಲರಿಗೂ ಕುತೂಹಲಕರವಾಗಿದೆ. ಯಾಕಂತ ಹೇಳಿದ್ರೆ ಬೀಟಮ್ಮ ಅಂಡ್ ಟೀಮ್ ಏನಿದೆ ಇದು ಸಕಲೇಶ್ಪುರದ ಆನೆಗಳಾಗಿರುತ್ತೆ. ಏನು 28ಕ್ಕೂ ಅಧಿಕ ಆನೆಗಳು ಕಾಫಿನಾಡಿಗೆ ಎಂಟ್ರಿ ಕೊಟ್ಟಿರುವಂಥದ್ದು. ಇದನ್ನು ಸೆರೆ ಹಿಡಿಯಲು ಈಗಾಗಲೇ ದುಬಾರಿ ಆನೆಗಳು ಅಂದ್ರೆ ಇದರ ಮುಖ್ಯ ನಾಯಕನಾಗಿ ಅಭಿಮನ್ಯು ಎಂಟ್ರಿ ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಮಂಜುನಾಥ್, ಸುದ್ದಿ 18, ಚಿಕ್ಕಮಗಳೂರು.
ಸುದ್ದಿ 18 ಸದಾ ನಿಮ್ಮೊಂದಿಗೆ.